ಥು, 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 ಥು. ಈ ಬೀಜದ ವ್ಯಾಪಾರ ಹಚ್ಕೊಂಡು ಬಹಳ ತಲೆ ಕೆಟ್ಟ ಹೋಗ್ಬಿಡ್ತು ನೋಡ್ರಿ. ಯಾಕಂದ್ರ ಅಪ್ಪ ಅಮ್ಮ ಬೈದ್ರಂತ ಹೇಳಿ ನಾನು ಸಿಟ್ನಾಗ ಮನೆ ಬಿಟ್ಟು ಬಂದ್ಬಿಟ್ಟೆ. ಈ ಬೀಜದ ಕಂಪನಿಯಾಗ ಸೇರಿ ಬೀಜ ವ್ಯಾಪಾರ ಮಾಡಕ್ ಹತ್ತಿದ್ರ ಒಮ್ಮೆ ಬೀಜ ಖರೀದಿ ಮಾಡ್ಕೊಂಡು ಹೋದವರು ವಾಪಸ್ ತಂದು ಮಾರಿ ಮೇಲೆ ಹೋಗಕ್ ಹತ್ತಾರ. ಯಾವ ವ್ಯಾಪಾರ ಶುರು ಮಾಡ್ಬೇಕನ್ನೋದು ಒಂದು ಗೊತ್ತಾಗ ತಲೆ ಕೆಟ್ಟ ಹಾಪಾಗ್ತದೆ. ಏನ್ ಮಾಡೋದು ಗೊತ್ತಾಗವಲ್ದು.
ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೇನ. ಮಸ್ತ ಕಾಣತಿ ಹುಡುಗ. ಈ ಗೋಪಿ, ಹ ಹ ಏನ ಯಾಕ ಹಿಂಗ್ಯಾಕ ಆ ನಮ್ನಿ ಮುಖ ಸಪ್ಪು ಮಾಡ್ಕೊಂಡು ನಿಂತಿಲ್ಲ? ಏನಾಗೈತಿ?
ಈ
ಯಾಕ ವ್ಯಾಪಾರ ಎಲ್ಲ ಲಾಸ್ ಆಯ್ತಾ ಏನ?
ಬೀಜದ ವ್ಯಾಪಾರ ಕೈ ಹಾಕೊಂಡು ಬಹಳ ತಲೆ ಕೆಟ್ಟೋಗ್ಬಿಟ್ಟೈತ್ ನೋಡ್. ಯಾವತ್ತಿಂದ ಈ ಬೀಜದ ವ್ಯಾಪಾರ ಶುರು ಮಾಡಿದ್ನೋ ಬರೀ ಲುಕ್ಸಾನ ಆಗಕ್ ಹತ್ತೈತಿ.
ಅದಕ್ಕ ಬಡ್ಕೊಂತೀನೋ ಅಂತ ಪೊಳ್ಳು ಬೀಜ ತಗೊಂಡು ಜನರಿಗೆ ತಗೊಳ್ರಿ ತಗೊಳ್ರಿ ಅಂದ್ರೆ ಯಾರ್ ತಗೊಳ್ತಾರ? ಆ ಬೀಜ ಬಿಡು, ನೀನು ಬೇರೆ ಹಿಡ್ಕೋ. ಹಲೋ, ಒಂದ ಗುದ್ದಿದ್ನಿ ಅಂದ್ರ ಮಗನ ಹಲ್ಲು.
ಮತ್ ನೀ ಹಂಗಂದ್ರೆ ಹಂಗ.
ಅಲ್ಲ, ನೀ ಬ್ಯಾರೆ ವ್ಯಾಪಾರ ಮಾಡ. ಹಿಂಗ್ ಮಾಡ, ಸೀದಾ ಇಲ್ಲಿಂದ ಕಾರವಾರ ಹೋಗು, ಕಾರವಾರದಿಂದ ಒಳ್ಳೆ ಅಂಕೋಲಕ್ ಬಾ, ಅಂಕೋಲದಿಂದ ಸೀದಾ ಗೋವಾಕ್ ಹೋಗು, ಅಲ್ಲೆಲ್ಲ ಸಿಗ್ತಾವ. ಅವ್ನ್ ತಗೊಂಬಂದ್ ಅಂಗಡಿ ಇಟ್ಟು ಬಿಡು, ಹೇಳ್ತೀನಿ ನಾನು.
ನಮಗ
ವ್ಯಾಪಾರ ಆಕತಿ.
ನಿಮ್ಮಂಗ ಆಧಾರ್ ಕಾರ್ಡ್ ಫ್ರೀ ಇಲ್ಲ. ಕಾರವಾರ ಹೋಗೋದು, ಅಂಕೋಲ ಬರೋದು, ಅಂಕೋಲದಿಂದ ಮತ್ತೆ ಗೋವಾಕ್ ಹೋಗೋದು. ಏನಂತ ತಿಳ್ಕೊಂಡಿರಿ? ಅಲ್ಲ, ನಿನ್ನ ನೋಡಿದ ಮೇಲೆ ನನಗೆ ಯಾವ ವ್ಯಾಪಾರ ಮಾಡಕ್ಕೂ ಮನಸ್ಸ ಬರವಲ್ದು.
ಅಲ್ಲ
ಕರೆ ಹೇಳ, ಏನ್ ಮೋಡಿ ಬಿಡಿ ಮಾಡಿ ಏನ ಮತ್ತೆ?
ಅಲ್ಲ, ಸುರಸುಂದರ ಹಂಗ ಕಟಾರಿ ವೀರ ನೀನು. ನಿನಗ ಮೋಡಿ ಮಾಡ್ಲಾರ್ದೇನ ಇಲ್ಲ ಮಗನ, ಚಲೋದ ನಿಂಬೆಹಣ್ಣು ಮಾಡ್ತೀನಿ ನಿನಗ. ಏನೇನ
ಅದಕ್ ಅದ ಅಂತೀನಿ. ಯಾಕಂದ್ರ ನಾನ್ ಕರೆಕ್ಟ್ ವ್ಯಾಪಾರಕ್ಕೆ ಬರೋ ಟೈಮ್ನಾಗ ನೀ ರೋಡ್ ಮೇಲೆ ಬಂದು ನಿಂದ್ರುವಾಗ ನನಗೊಂದು ಸಮಸ್ಯೆ ಇತ್ತು.
ಯಾಕದು
ಯಾಕಂದ್ರ ಈಕಿ ಲಿಂಬೆ ಹಣ್ಣು ಮಾಡ್ಯಾಳ, ಹಾಗಾಗ ಈ ಟೈಮ್ನಾಗ ಬಂದು ನನಗೆ ಕಾಡ್ಸಕತ್ತಲ್ಲ ಅಂತ ಪಕ್ಕ ಗೊತ್ತಾತ್ ನೋಡ.
ಹಂಗ?
ಹಾ,
ಅದಕ್ಕ ಪಕ್ಕ ಗೊತ್ತಾಗೈತಿ. ಏ ಹೋಗಲೇ, ಈ ಕಟ್ಟ ನನ್ನ ಮೇಲೆ ಕಣ್ಣಿಟ್ಟ ಇಲ್ಲೋಡಿಲೆ, ನಮ್ಮ ಅಪ್ಪನಿಂದ ಮುರ್ದ ಕೈಯ ಕೊಡ್ತಾನ.
ಬಾಳ ಚಲೋ ಆತ, ಮುರಿಲಿ ಬಿಡು.
ನೀ
ಹೆಂಗಂದ್ರು ನಿನ್ನಪ್ಪ ನನ್ನ ಸೊಂಟ ಮುರಿತಾನ.
ಏನಂತಾರ ಕೇಳು, ಏನಂತಾರ?
ಏನ್
ಕಾಲು ಕೈ.
ಕಾಲು ಕೈ ಮುರಿತಾನ? ಬಾ ಚಲೋ ಆತ್ ಬಿಡು. ಯಾಕಂದ್ರೆ ನನ್ನ ಕೊರಳಿಗೆ ಒಂದು ಹಾರ್ಮೋನಿ ಹಾಕೋತೀನಿ, ನಿನ್ನ ಕೊರಳಿಗೂ ಎರಡು, ನಿನ್ ಕೈಯಾಗ ಒಂದ್ ಎರಡು ತಾಟ್ ಕೊಡ್ತೀನಿ. ಚೆನ್ನಾಗ ನಿಂತು ನಾನು ಬಾರಿಸೋದು ನೀನು ಕುಣಿಯೋದು, ನಾನು ಬಾರಿಸೋದು ನೀನು ಕುಣಿಯೋದು. ಫಸ್ಟ್ ಕ್ಲಾಸ್ ಬಿಸ್ನೆಸ್, ಟ್ಯಾಕ್ಸ್ ಇಲ್ಲ ಏನಿಲ್ಲ.
ಹೌದಾ ಹುಲಿಯ? ಅಲ್ಲ ಅಂದ್ರ ಈ ನನ್ನ ಮಗ ಕ್ಯಾಶೋ ಮಾಸ್ತರ್ ಹೊಟ್ಟಿಗೆ ಕಾಲ್ ಕೊಡ್ಬೇಕಂತ ಮಾಡ್ಯಾನ. ಆ ಕ್ಯಾಶ್ ಅಂದ್ರ ನಾ ಪ್ಯಾಡ್ ಬರ್ಸ್ತೀನಿ ತಗೋ, ಹೊಂಟ್ ಬಿಡು ಹಿಂದ.
ಮತ್ತೆ ಹೋಗ್ಬಿಡುದಲ್ಲ.
ಹೋಗ್ಬಿಡಣ.
ಮತ್ತೇನು,
ಭಿಕ್ಷೆ ಭಿಕ್ಷೆ ಬೇಡ ಲೇ, ಹೋಗಲೇ ಹೋಗ. ಯಾವ ಊರವ್ ನೀನು? ಕೆಸಬಾಯಿ ತಂದು ನಾನು ಭಿಕ್ಷೆ ಬೇಡ ಕಚ್ಬೇಕಂತ ಮಾಡಿ. ನಾ ಅಂದ್ರ ಯಾರು? ಗಂಗಾನ ಭಿಕ್ಷೆ ಬೇಡ ಇವನ್ನೆಲ್ಲ. ಏನ ನಾನ್ ಈ ಭಿಕ್ಷೆ ಬೇಡೋದಾಗ್ಲಿ, ಈ ಬೀಜದ ವ್ಯಾಪಾರ ಮಾಡೋದಾಗ್ಲಿ ಇವೆಲ್ಲ ಸೀನಿಲ್ಲ ಮಗ. ನಾವೇನಿದ್ರು ರಾಯಲ್ ಫ್ಯಾಮಿಲಿ ಅವ್ರನ್ನ ಮದುವೆ ಆಗಿ ಸುಖವಾಗಿ ಕಾರ್ನಾಗ ಕಾರ್ನಾಗ ಅಡ್ಡಾಡ್ಬೇಕಂತ ಮಾಡಿ. ಯಾಕಲೇ
ನೀನ್ ನನ್ನ ಮದುವೆಯಾಗ ನೋಡ, ನಿನಗ ಕಾರ್ ಮೇಲಲ್ಲ ಅದ್ರ ಮೇಲೆ ಓಡಾಡ್ತೀನಿ ಅನ್ನೋದು ಆಮೇಲೆ ಗೊತ್ತಾಯ್ತೈತಿ. ಒಂದ್ಸಲ ಮನಸ್ಸು ಮಾಡು ಮದುವೆ ಆಗ ನೋಡ ನಿನಗ.
ನಿನ್ನ ಮದುವೆ ಆದ್ನಿ ಅಂತಂದ್ರ ಸ್ವರ್ಗಕ್ಕ ಮೂರಾಗಿ ಎತ್ತುದ ಚಟ್ಟನ.
ಮತ್ತೆ ಏ
ಈಗ ಅವು ಬಂದ್ಬಿಟ್ಟವು. ಏನ್ ಹೇಳ, ಈಗ 4 ಮಂದಿ ಹೊತ್ಕೊಂಡ್ ಹೋಗ್ತಾರಲ್ಲ, ಅದು ಕ್ಯಾನ್ಸಲ್. ಈಗ ದೊಡ್ಡದೊಂದು ಆಂಬುಲೆನ್ಸ್ ಗಾಡಿ ಮಾಡ್ಬಿಟ್ಟಾರೆ. ಏನ್ ಮೂಗ್ ಮುಚ್ಕೊಂಡ್ ಎಲ್ಲ ಹೆಣ್ಮಕ್ಳು ಹಿಂಗ್ ಕುಂತಿರ್ತಾರ, ಒಂದ್ ಕ್ಯಾಸೆಟ್ ಹಾಕ್ಬಿಡ್ತಾರೆ, ಓಂ ನಮಃ ಶಿವಾಯ.
ಅದ್ರಾಗ ತುಂಬುದು ಕಳಿಸುದು.
ಅದನ್ನ ಹಚ್ಕೊಂಡ್ ಹೋಗಿರ್ತಾರ, ಅದ್ರ ಕುಂತ ಹೋಗ್ಬಿಡಮ್ಮ.
ಅದ್ರ ಬಗ್ಗೆ ಏನ್ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ಅಲ್ಲ ಗಂಗಾ, ನಿಮ್ಮಪ್ಪ ಹೆಂಗ ಮತ್ತ ಕೇಳಿದ್ ಬಂದು ಕೇಳಿದ್ರ ಮನೆ ಕಡೆ ಕೊಡ್ತಾನೇನು ನಿನ್ನ ಕೈ ಎತ್ತಿ?
ಏನ್ ಹಂಗ ಒಟ್ಟ ನಮ್ಮಪ್ಪ ಕೇಳ್ಬೇಕನ್ನೋ ಧೈರ್ಯ ಬಂತಲ್ಲ.
ಹಾ, ಮತ್
ಈಗ ಇದು ಬೇಕ ನನಗ. ನಮ್ಮಪ್ಪಂದು ಬಾಳ ಆಗ್ಬಿಟ್ಟತಿ. ವಯಸ್ಸಿಗೆ ಬಂದಿನೋ ಯಪ್ಪ, ನನ್ನ ಮದುವೆ ಮಾಡು ಮದುವೆ ಮಾಡು ಅಂದ್ರೆ ಒಟ್ಟ ಮದುವೆ ಮಾಡಕ ತಯಾರಿಲ್ಲ. ಇಷ್ಟು ನೀ ಗಟ್ಟಿಯಾಗಿಲ್ಲ ಆತ ಇದ್ದ ಖುಷಿಯಾಗಿ ಹೋಗದ್ ಬಿಡ.
ಅದು ಕರೆ ಐತಿ. ಹೆಣ್ಣು ಮಕ್ಕಳು ಬಹಳ ದಿನ ಲೇಟ್ ಮಾಡಿದ್ರೆ ರಪ್ಪ ಅಂತ ಮದುವೆ ಆಗ್ಬಿಡ್ಬೇಕು, ಇಲ್ಲ ಅಂದ್ರೆ ಆಮೇಲೆ ಬಹಳ
ರಪ್ಪನ ಮದುವೆ ಗಪ್ಪನ ಹರಿದು ಬಿಡ
ಇಲ್ಲ ಅಂದ್ರೆ ಕಂಡೀಷನ್ ಕೆಟ್ಟ ಬಿಡ್ತೈತಿ. ಮತ್ತೆ ಹಂಗಂತೆ ಹಂಗಿಲ್ಲ ಮತ್ತೆ.
ಹಂಗಂತ.